ಯಾವುದೋ ಒಂದು ಪುಸ್ತಕವನ್ನು ಹಿಡ್ಕೊಂಡು ಈ ಒಂದು ಫಿಲ್ಮನ್ನು ಮಾಡಿಲ್ಲ. ಇಲ್ಲಿ Emergency ಹೆಸರಿಡಲಾಗಿದೆ.
ಹ್ಮ್ ಹ್ಮ್
ಆದರೆ ಇದರಲ್ಲಿ ನನಗನ್ಸಿದ್ದು ಮೂರು ಕ್ಯಾರೆಕ್ಟರ್ ಆಫ್ ಇಂದಿರಾ ಗಾಂಧಿಯನ್ನು ಬಹಳ ಚೆನ್ನಾಗಿ ತೋರಿಸುವಲ್ಲಿ ಕಂಗನಾ ಯಶಸ್ವಿಯಾದರು.
ಓಕೆ.
ಒಂದು, ಫಿಲ್ಮ್ ಸ್ಟಾರ್ಟೆಡ್ ವಿತ್ ಪಂಡಿತ್ ನೆಹರು ಮತ್ತು ಇಂದಿರಾ ಗಾಂಧಿ ನಡುವೆ ಫ್ರಿಕ್ಷನ್ಸ್ ಏನಿರ್ತವೆ, ತಂದೆ ಮಗಳ ಪ್ರೀತಿ, ಅದು ಪತ್ರಗಳು, ಅವೆಲ್ಲವೂ ಅನೇಕ ಬಾರಿ ಚರ್ಚೆ ಆಗಿವೆ.
ಹ್ಮ್
ಆದರೆ ಪಂಡಿತ್ ನೆಹರು ಮತ್ತು ಇಂದಿರಾ ಗಾಂಧಿ ನಡುವೆ ಯಾವ ರೀತಿಯ ಫ್ರಿಕ್ಷನ್ಸ್ ಇರ್ತವೆ ಅಲ್ಲಿಂದ ಫಿಲ್ಮ್ ಶುರು ಆಗುತ್ತೆ. ಜೊತೆಗೆ ಗಂಡನ ಜೊತೆ ಫಿರೋಜ್ ಗಾಂಧಿ ಜೊತೆ ಯಾವ ರೀತಿಯ ಫ್ರಿಕ್ಷನ್ಸ್ಗಳಿರ್ತವೆ ಅಲ್ಲಿಂದ ಅದು ಕೂಡ ಚಿತ್ರದಲ್ಲಿ ತೋರಿಸಲಾಗಿದೆ.
ಹ್ಮ್
ಮೂರನೇದು ಸಂಜಯ್ ಗಾಂಧಿ ಮತ್ತು ಇಂದಿರಾ ನಡುವಿನ ಪ್ರೀತಿ ಮತ್ತು ಕೊನೆಯ 80ರ ಸಂಜಯ್ ಗಾಂಧಿ ನಿಧನಕ್ಕೂ ಮುಂಚೆ ಸಂಜಯ್ ಬಗ್ಗೆ ಇರ್ತಕ್ಕಂಥ ಹೆದರಿಕೆ ಅಥವಾ ಸಂಜಯ್ ಗಾಂಧಿ ಪ್ರಾಣದ ಬಗ್ಗೆ ಕೂಡ ಇದ್ದ ಹೆದರಿಕೆ ಮತ್ತು ಸಂಜಯ್ ಗಾಂಧಿ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸ್ನಲ್ಲಿ ಹೆಚ್ಚು ಕಾಣಿಸ್ಕೊಳ್ಬಾರದು 80ರ ನಂತರ ಅಂತಕ್ಕಂಥದ್ದು ಇಂದಿರಾ ಗಾಂಧಿ ಕಾಳಜಿ ಇದೆ.
ಹ್ಮ್
ಇದನ್ನು ಚಿತ್ರದಲ್ಲಿ ಮೂರು ಹಂತ, ಅಂದರೆ ಯಾವುದೇ ಮಹಿಳೆ, ತಂದೆ, ಗಂಡ, ಮಗ, ಇದನ್ನು ಆ ತುಮುಲುಗಳನ್ನು, ದ್ವಂದ್ವಗಳನ್ನು ಚೆನ್ನಾಗಿ ತೋರಿಸುವಲ್ಲಿ ಕಂಗನಾ ಯಶಸ್ವಿಯಾಗಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಪಂಡಿತ್ ನೆಹರು ಚೈನಾ ಯುದ್ಧದ ನಂತರ ಪಂಡಿತ್ ನೆಹರು ಹೇಗೆ ಒಂದು ರೀತಿಯಾಗಿರ್ತಕ್ಕಂಥ ಡಿಫೀಟೆಡ್ ಅವ್ರಿಗನ್ನಿಸ್ತಾ ಇರುತ್ತೆ.
ಹೌದು ಹೌದು.
ಆ ಸಂದರ್ಭದಲ್ಲಿ ಇಂದಿರಾ ಮತ್ತು, ಯಾಕಂದರೆ ಇಂದಿರಾ ಗಾಂಧಿ ಆ ಸಂದರ್ಭದ ಅಸ್ಸಾಂಗೆ ಹೋಗ್ತಾರೆ. ಅಸ್ಸಾಂನಲ್ಲಿ ತಾನೇ ಸ್ವತಃ ಹೋಗಿ ಅಸ್ಸಾಮಿನ ಜನರನ್ನು ನೀವು ಇಲ್ಲಿಂದ ಹೋಗಬೇಡಿ ಅಂತಕ್ಕಂಥದ್ದನ್ನು ತಡೆದದ್ದನ್ನು ಆಗ ರಾಷ್ಟ್ರೀಯ ಮಾಧ್ಯಮಗಳು ಹೆಚ್ಚಾಗಿ ಬರೀತವೆ. ಅದು ಎಲ್ಲೋ ಒಂದು ಕಡೆ ಪಂಡಿತ್ ನೆಹರು ಇನ್ಸೆಕ್ಯೂರಿಟಿ ಆಗುತ್ತೆ ಅನ್ನೋದನ್ನು ಚಿತ್ರದಲ್ಲಿ ತೋರಿಸುವ ಪ್ರಯತ್ನ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.